ಅವಲೇ ಏನು ಗೊತ್ತಾ guys? Hey guys, welcome back to my YouTube channel. So ಇವತ್ತು ಪ್ರಜ್ಞಾ ಇಲ್ಲ, ಊರಿಗೆ ಹೋಗಿದ್ದಾಳೆ. ಆಫೀಸಿಂದ ಬಂದು ಆಲ್ಮೋಸ್ಟ್ 1.5 ಅವರ್ ಸುಮ್ಮನೆ ಬೆಡ್ ಮೇಲೆ ಕೂತ್ಕೊಂಡಿದ್ದೆ. ತುಂಬ ಬೋರ್ ಆಯಿತು ಆ್ಯಕ್ಚುಲಿ. ಅವಳು ಇಲ್ಲ, ಮಾತಾಡೋದಕ್ಕೂ ಯಾರೂ ಇಲ್ಲ. ಸುಮ್ಮನೆ ರೀಲ್ಸ್ ನೋಡಿ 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 ಸಾಕಾಗೋಯ್ತು. ಸೊ ಫೈನಲಿ ವ್ಲಾಗ್ ಸ್ಟಾರ್ಟ್ ಮಾಡೋಣ, ನೋಡೋಣ. ಟ್ರಯಲ್ ವ್ಲಾಗ್ ಅಷ್ಟೇ ಇದನ್ನು. ನನಗೇನಾದರೂ ಫೈನಲಿ ಚೆನ್ನಾಗಿ ಬಂದಿದೆ ಅಂತಂದರೆ ಮಾತ್ರ ಇದನ್ನು ನಾನು ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ಅಪ್ಲೋಡ್ ಮಾಡಲ್ಲ. ಸೊ ಬೋರ್ ಆಗ್ತಿತ್ತು. ಏನಾದರೂ ಒಂದು ಎಗ್ ಐಟಮ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು PGಲಿ ನಾರ್ಮಲ್ ಏನಾದರೂ ದಾಲ್ ಇಲ್ಲಾಂದರೆ ರೈಸ್ ಈ ಥರ ಏನಾದರೂ ಮಾಡಿಟ್ಟಿರ್ತಾರೆ, ಚಪಾತಿನೂ ಇರುತ್ತೆ. ಅದ್ರ ಜೊತೆ ಒಂದೇನಾದರೂ ವೆಜ್ಜಿದು ಪಲ್ಯ ಮಾಡಿರ್ತಾರೆ. ಬಟ್ ಅದು ತುಂಬ ಆಯಿಲ್ ಹಾಕಿರ್ತಾರೆ, ನಂಗೆ ಅದು ತಿಂದರೆ ಸ್ವಲ್ಪ ಪಿಂಪಲೆಲ್ಲ ಆಗುತ್ತೆ. ಸೊ ಹಂಗಾಗಿ ನಾನೇನಾದರೂ ಒಂದು ಎಗ್ ಮಾಡಿಕೊಂಡು ದಾಲ್ ತೊಗೊಂಡು ಸ್ವಲ್ಪ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ಫ್ರೆಶ್ ಅಪ್ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಆಫೀಸಿಂದ ನಡ್ಕೊಂಬಂದೆ. ಸೊ ಆಲ್ಮೋಸ್ಟ್ ಒಂದು 3.5 ಕಿಲೋಮೀಟರ್ ನಡ್ಕೊಂಬಂದೆ. ನಡ್ಕೊಂಬಂದು ಸುಸ್ತಾಗಿದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತ್ಕೊಂಡು ಇಲ್ಲಿವರೆಗೂ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಿದೆ. ಅಟ್ಲೀಸ್ಟ್ ಇವಾಗ ಸ್ವಲ್ಪ ಯುಟಿಲೈಸ್ ಮಾಡ್ಕೊಳ್ಳೋಣ ಅಂತ. ಸೊ ಅದಕ್ಕೂ ಮುಂಚೆ ಸ್ವಲ್ಪ ಬೆಡ್ ಕ್ಲೀನ್ ಮಾಡ್ಕೊತೀನಿ. ಊಟ ಮಾಡಿದ್ಮೇಲೆ ಮತ್ತೆ ಕೂತ್ಕೊಂಡು ರೀಲ್ಸ್ ಮಾಡಬೇಕಲ್ಲ, ಅದಕ್ಕೆ. ಸೊ ನಾನು ಗೋವಾಗೆ ಹೋಗ್ಬೇಕಾದ್ರೆ ಇದೊಂದು ಹೊಸದು ಶವರ್ ಜೆಲ್ ತೊಗೊಂಡಿದ್ದೆ. ಇದನ್ನು ಸ್ವಲ್ಪ ವಾಶ್ರೂಮಲ್ಲಿ ಇಡೋಣ ಅಂತ, ಇಲ್ಲಾಂದರೆ ಅಲ್ಲಿ ಇಲ್ಲಿ ಇಟ್ಟರೆ ಸಿಗಲ್ಲ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಯೂಸ್ ಮಾಡಲ್ಲ ಮೇಯ್ನಾಗಿ. ಅಟ್ಲೀಸ್ಟ್ ಕಣ್ಣಿಗೆ ಕಾಣೋ ಥರ ಇಟ್ಟರೆ ಸ್ವಲ್ಪ ಯೂಸ್ ಆದರೂ ಮಾಡ್ತೀನಿ, ಇಲ್ಲ ಅಂದರೆ ಅದು ಎಲ್ಲಿ ಇಟ್ಟಿರುತ್ತೋ ಅಲ್ಲೇ ಇರುತ್ತೆ, ಯೂಸ್ ಅಂತೂ ಆಗಲ್ಲ. ಸೊ ಇಲ್ಲಿ ಇಟ್ಟಿದ್ದೀನಿ, ಇದು ಯಾವುದೋ ಖಾಲಿ ಆಗಿದೆ, ಒಂದು ಬಿಸಾಕ್ಬಿಡ್ತೀನಿ. ಸೊ ಪಟ್ಟ ಹೋಗಿ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಹಾಯ್ ಗೈಸ್, ಏನು ಗೊತ್ತಾ, ಮುಖ ತೊಳ್ಕೊಂಬಂದೆ. ಬಟ್ ಬೆಳಗ್ಗೆ ತಲೆಗೆ ಸ್ನಾನ ಮಾಡ್ಕೊಂಡು ಹೋಗಿದ್ದೆ. ಸೊ ಫುಲ್ಲು ಒಳ್ಳೆ ಉಚ್ಚಿ ಥರ ಹಂಗೆ ಹರಡ್ಕೊಂಬಿಟ್ಟಿತ್ತು. ಅದಕ್ಕೆ ಒಂದು ಸ್ವಲ್ಪ ನೀಟಾಗಿ ಬಾಚ್ಕೊಂಡು ಹೋಗೋಣ, ಅಟ್ಲೀಸ್ಟ್ ಸ್ವಲ್ಪ ಸಿಗ್ಗೆಲ್ಲ ಬಿಡಿಸ್ಕೊಂಡು ಹೋದರೆ ಆಮೇಲೆ ಬಂದು ಮಲ್ಗಕ್ಕೆ ಮುಂಚೆ ಜಡೆ ಹಾಕ್ಕೊಂಡು ಮಲಗಿದ್ರೆ ಬೆಳಗ್ಗೆಗೆ ಸಿಗ್ಗಾಗಲ್ಲ, ಸ್ವಲ್ಪ ಏರ್ ಫಾಲ್ ಕಡಿಮೆ ಆಗುತ್ತೆ ಅಂತ. ಇತ್ತೀಚೆಗೆ ತುಂಬಾ ಏರ್ ಫಾಲ್ ಆಗ್ತಿದೆ ಗೈಸ್, ಯಾಕೆಂತ ಗೊತ್ತಿಲ್ಲ. ನಿಮಗೂ ಹಂಗೇನಾ ಕಮೆಂಟ್ ಮಾಡಿ. ಬೆಂಗಳೂರು ನೀರಿಗೋ ಅಥವಾ ವರ್ಕ್ ಪ್ರೆಷರಿಗೋ ಅಥವಾ ಸ್ವಲ್ಪ ಸಣ್ಣ ಆಗ್ತಾಯಿದ್ದೀನಿ ಅದಕ್ಕೋ ಏನಕ್ಕೋ ಗೊತ್ತಾಗ್ತಿಲ್ಲ. ಬಟ್ ಸ್ವಲ್ಪ ಏರ್ ಫಾಲ್ ಜಾಸ್ತಿ ಆಗಿದೆ. ಏರ್ ಫಾಲ್ ಆಗಿರೋದನ್ನ ನೋಡಿದರೆ ಫುಲ್ಲು ಬೇಜಾರಾಗುತ್ತೆ. ಯಾವತ್ತಾದರೂ ಒಂದಿನ ಇಷ್ಟೆಲ್ಲ ಕೂದಲೋಗಿ ಇಲ್ಲಿ ಬಾಲ್ಡ್ ಆಗಿಬಿಟ್ರೆ ಏನು ಮಾಡೋದು ಅಂತ ಅನಿಸುತ್ತೆ. ಬಟ್ ಏನು ಮಾಡೋದು, ಯಾಕೆ ಹಿಂಗಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಏನು ಗೊತ್ತಾ ಗೈಸ್, ಈ ಥರ ಚೆನ್ನಾಗಿ ಕೂದಲನ್ನ ಬಾಚೋದ್ರಿಂದ ಸ್ವಲ್ಪ ಬ್ಲಡ್ ಚೆನ್ನಾಗಿ ಒಳಗೆ ಸರ್ಕ್ಯುಲೇಟ್ ಆಗುತ್ತಲ್ವಾ, ಸೊ ಹೇರ್ ಗ್ರೋತಿಗೆ ಈಸಿ ಆಗುತ್ತೆ ಅಂತ ಯಾರೋ ಹೇಳೋದನ್ನ ಕೇಳಿದ್ದೆ ವ್ಲಾಗ್ಸಲ್ಲೆಲ್ಲ. ಮೋಸ್ಟ್ಲಿ ವರ್ಕ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬಟ್ ಇತ್ತೀಚೆಗಂತೂ ನಂಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿದೆ, ನೋಡಿದರೆ ಬೇಜಾರಾಗ್ತಿದೆ. ಓಕೆ, ಟೈಮ್ ಎಷ್ಟಾಯಿತು ನೋಡ್ತೀನಿ. ಅವಲೇ ಏನು ಗೊತ್ತಾ ಗೈಸ್, ಅಬ್ಬಾ ಇಲ್ಲಿ ನೀರಿನ ಬಾಟ್ಲ್ ಇಟ್ಟಿದ್ದೆ. ಇಲ್ಲಿ ನಮ್ಮದು PG ಇಲ್ಲಿ ರೂಮಲ್ಲಿ ಒಂದು ಬೆಡ್ ಖಾಲಿ ಇದೆ. ಸೊ ಅದಕ್ಕೆ ಬೆಡ್ಡೇನು ಹಾಕಿಲ್ಲ, ಜಸ್ಟ್ ಕಾಟ್ ಇದೆ. ಕಾಟ್ ಮೇಲೆ ನೀರಿನ ಬಾಟ್ಲ್ ಇಟ್ಟಿದ್ದೆ. ನನ್ನ ಕೈ ತಾಗ್ಬಿಟ್ಟು ಬಿದ್ದುಬಿಡ್ತು. ಸೌಂಡ್ ಹೆಂಗಾಯ್ತು ಅಂದರೆ ಸಕ್ಕತ್ ಭಯ ಆಗೋಯ್ತು. ಸೊ ಎಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಅಲ್ವಾ, ಎಗ್ ತೊಗೊಳ್ಳೋಣ. ಫಸ್ಟು ಎಗ್ ತೊಗೊತೀನಿ. ಓ, ಖಾರ ಪುಡಿ ಹಾಕೋದು ಮರ್ತೋದೆ ಗೈಸ್, ಏನಾಗಲ್ಲ ಇವಾಗ ಹಾಕ್ತೀನಿ. ಆ್ಯಕ್ಚುಲಿ ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳು ತಂದು ಇಟ್ಕೊತೀವಿ ಖಾರ ಪುಡಿ ಅದು ಇದು ಅಂತ, ಯಾಕಂದರೆ ನಾವು ಜಾಸ್ತಿ ಏನು ಮಾಡ್ಕೊಳ್ಳಲ್ಲ, PGಲಿರೋದಲ್ವಾ, ಯಾವತ್ತಾದರೂ ಊಟ ಸೇರಲ್ಲ ಅನ್ಬೇಕಾದ್ರೆ ಮಾಡ್ಕೊತೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಯಮ್ಮಿ ಯಮ್ಮಿ ಯಮ್ಮಿ. ಸೊ ಮೊಟ್ಟೆ ಬೇಯೋಷ್ಟರೊಳಗೆ ತಟ್ಟೆ ತೊಳೆದು ರೈಸ್ ಹಾಕೊಂಡ್ಬಿಡ್ತೀನಿ. ನೋಡಿ ಮಗ್ಚಾಕಿದ್ದೀನಿ ಮೊಟ್ಟೆ, ಸ್ವಲ್ಪ ಎಣ್ಣೆ ಕಡಿಮೆ ಆಯಿತು ಅಂದ್ಕೊತೀನಿ. ನಾನೇ ಬೇಕು ಅಂತಲೇ ಎಣ್ಣೆ ಸ್ವಲ್ಪ ಕಡಿಮೆ ಹಾಕ್ಬಿಟ್ಟಿದ್ದೆ. Dieting guys. ನೋಡಿ ಗೈಸ್, ಫೈನಲಾಗಿ ಸ್ವಲ್ಪ ರೈಸು, ಸ್ವಲ್ಪ ಏನೋ ಸಾಂಬಾರು ಮಾಡಿದ್ದಾರೆ, ದಾಲ್ ಅಲ್ಲ ಅಂದ್ಕೊತೀನಿ, ಆಮೇಲೆ ಮೊಟ್ಟೆ. ಸೊ ತಿನ್ನೋಣ ಬನ್ನಿ. ಫಸ್ಟು ಮೊಟ್ಟೆ ತಿಂದು ನೋಡ್ತೀನಿ ಹೆಂಗಾಗಿದೆ ಅಂತ.
ಚೆನ್ನಾಗಿದೆ ಗೈಸ್, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಹೆಂಗಾಗ್ಬಿಟ್ಟಿದೆ ಅಂದರೆ PGಲಿ ಮೊಟ್ಟೆ, ಫಿಶ್ ಇಲ್ಲಾಂದರೆ ಏನಾದರೂ ಸೈಡ್ಸ್ ಇಲ್ಲಾಂದರೆ ಊಟನೇ ಸೇರ್ತಾಯಿಲ್ಲ. ರಾತ್ರಿ ಊಟನೇ ಬೇಡ ಅಂತ ಅನ್ಸ್ಬಿಟ್ಟಿದೆ. ಓಕೆ, ಊಟ ಮಾಡ್ತೀನಿ ಗೈಸ್. ಗೈಸ್ ಇವಾಗ 12, ಸಾರಿ 10:30 ಆಗಿದೆ. ಸೊ ಬಿಸಿನೀರು ಕುಡಿಯೋಣ ಅಂತ ಕುಡಿತಿದ್ದೆ ಮಲ್ಗಕ್ಕೆ ಮುಂಚೆ. ಡೈಲಿ ಮಲ್ಗಕ್ಕೆ ಮುಂಚೆ ಬಿಸಿನೀರು ಕುಡಿಯೋ ಅಭ್ಯಾಸ ಇದೆ ನನಗೆ. ಬಿಸಿನೀರು ಕುಡಿದು ಮಲಗಿದರೆ ಇವತ್ತು ಪೂರ್ತಿ ನಾನೇನೇನು ಎಣ್ಣೆ ಐಟಮ್ ತಿಂದಿರ್ತೀನಲ್ವ, ಅದು ಪ್ಲಸ್ ಏನಾದರೂ ಶುಗರ್ ಐಟಮ್ ತಿಂದಿದ್ರೆ ಅದು ಪ್ಲಸ್ ಜಾಸ್ತಿ ಫ್ರೈಡ್ ಐಟಮ್ ತಿಂದಿದ್ರೆ ಅದು, ಮತ್ತು ಜಾಸ್ತಿ ಊಟ ಮಾಡಿದರೆ ಎಲ್ಲ ಕರ್ಗೋಗ್ಬಿಡುತ್ತೆ ಅಂತ ನಂದೊಂದು ನಂಬಿಕೆ. ಇಷ್ಟು ದೊಡ್ಡ ಲೋಟದಲ್ಲಿ ಡೈಲಿ ಕುಡಿಯಲ್ಲ, ಇವತ್ತು ಕುಡಿತಿದ್ದೀನಿ. ಯಾಕಂದರೆ ಇದು ಪ್ರಜ್ಞನ್ ಲೋಟ, ಪ್ರಜ್ಞೆ ಇಲ್ಲ, ಹಂಗಾಗಿ ನಾನು ಕುಡಿತಾ ಇದ್ದೀನಿ. ನಾರ್ಮಲಾಗಿ ಒಂದು ಲೋಟ ಕುಡಿತೀನಿ ಬಿಸಿನೀರು. ಸೊ ಫೈನಲಿ ಈಗ ನನಗೆ ಮಲ್ಗೋ ಟೈಮ್. ಮಲ್ಕೊಂಡು ಸ್ವಲ್ಪ ರೀಲ್ಸ್ ನೋಡ್ತಾ ಇರ್ತೀನಿ. ಆಮೇಲೆ ತಕ್ಷಣ ನಿದ್ದೆ ಬಂದುಬಿಡುತ್ತೆ, ಮೊಬೈಲ್ ಎತ್ತಿಟ್ಟು ಮಲ್ಕೊಂಡ್ಬಿಡ್ತೀನಿ. ಮತ್ತು ಬೆಳಗ್ಗೆ ಬೇಗ ಎದ್ದು ಆಫೀಸಿಗೆ ಹೋಗಬೇಕು guys. Okay guys, bye bye, take care, love you.